ವಾಸ್ತವ್ಯದ ಮನೆ ಕಟ್ಟಡದ ರಚನೆಗೆ ತಡೆ ಒಡ್ಡಿದ ಪುಷ್ಪರಾಜ ಚೌಟ ಹಾಗೂ ಅನುಪಾಳ್ವ ವಿರುದ್ಧ ಕಠಿಣ ಕ್ರಮಕ್ಕೆ ಅಂಬೇಡ್ಕರ್ ತತ್ವ ರಕ್ಷಣಾ ವೇದಿಕೆ ಕರ್ನಾಟಕ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಮಾಡಿದೆ.
ಗೌರ್ಮೆಂಟ್ ಲ್ಯಾಂಡಲ್ಲಿ ಇತ್ತು. ನಮಗೆ ಜಾಗಕ್ಕೆ ಏನು ದುಡ್ಡು ಕೊಟ್ಟಿಲ್ಲ ಹೈವೇಯವರು, ಮನೆಗೆ ಮಾತ್ರ ಕೊಟ್ಟಿದ್ದಾರೆ. ಮತ್ತು ಇವಾಗ ಎಂತಂದರೆ, ನಾವು ಆಮೇಲೆ ಇದು ಹೈವೇ ಕೆಲಸ ಆಗ್ತಾ ಇರುವಾಗ ನಮಗೆ ಮಧ್ಯದಲ್ಲಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಅಲ್ಲಿ ಎಲ್ಲ ತುಂಬ ಪ್ರಾಬ್ಲಮ್ ಇತ್ತು, ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಈಗ ಮೊನ್ನೆ ಮೊನ್ನೆ ನಾವು ಮಣ್ಣೆಲ್ಲ ಸಮತಟ್ಟು ಮಾಡಿ ಅಲ್ಲಿ ಮನೆ ಕಟ್ಟಬೇಕಂತ ಹೇಳುವಾಗ ಇವರು JCB ಅರ್ಧ ಕೆಲಸ ಆಗಿತ್ತು, ಒಂದು ಸ್ವಲ್ಪ ಬೆಳಗ್ಗಿಂದ ಒಂದು ಮಧ್ಯಾಹ್ನ ತನಕ ಕೆಲಸ ಆಗಿದೆ. ಅಷ್ಟೊತ್ತಿಗೆ ಇವರು ಪುಷ್ಪರಾಜ್ ಮತ್ತು ಅನೂಪ್ ಆಳ್ವ ಅವರು ಬಂದು ಅಡ್ಡ ಇಟ್ಟರು, ನಮ್ಮ ಟಿಪ್ಪರಿಗೆ ಅಡ್ಡ ಇಟ್ಟರು. ಅವ್ರು ಮಾಡ್ಲಿಕ್ಕೆ ಬಿಟ್ಟೇ ಇಲ್ಲ ನಮಗೆ. ಇದು ಎಂತ ನ್ಯಾಯ ಅಂತ ನಮ್ಗೆ ಗೊತ್ತಾಗುದಿಲ್ಲ ಸರ್. ಎಲ್ಲ ನಮ್ಮ ನಮ್ಮ ಫೇವರ್ ಆಗಿರುವಾಗ, ಎಲ್ಲ ರೆಕಾರ್ಡ್ಸ್ ನಮ್ಮ ಹತ್ರ ಇರುವಾಗ ಇದು ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ನಮಗೆ ಗೊತ್ತಾಗುದಿಲ್ಲ. ನ್ಯಾಯ ಕೊಡಿಸ್ಬೇಕು ನೀವು ಅಷ್ಟೇ.
ಮೈನಾಗಿ ನ್ಯಾಯ ಕೊಡಿಸುವುದೆಂದರೆ ನಾನು ಹೇಳ್ತೇನೆ, ಪತ್ರಕರ್ತರು ಮತ್ತು TV ಮಾಧ್ಯಮವರು ಯಾವುದೇ ಕಂದಾಯ ಇಲಾಖೆ ಆಗ್ಬೋದು, ಯಾವುದೇ ಪೊಲೀಸ್ ಇಲಾಖೆ ಆಗಲಿ ನ್ಯಾಯ ಕೊಡಿಸುವುದಿಲ್ಲ. ಈ ಬಡವರ ಕೂಗು ಏನಂತೇಳಿ ನೀವು ನೋಡಬೇಕು. ನೋಡಿ, ಎಷ್ಟೇ ಇರಲಿ ದೊಡ್ಡವರು, ತಂದೆ ತಾಯಿ ಹೊಟ್ಟೆಯಲ್ಲೇ ಜನಿಸಿದವರು, ಇಂಥದ್ದೆಲ್ಲ ಇದೆಲ್ಲ ಅನ್ಯಾಯ ಮಾಡಬಾರ್ದು. ಬಡವರಿಗೆ ಒಂದು ನ್ಯಾಯ, ದೊಡ್ಡವರಿಗೆ ಒಂದು ನ್ಯಾಯ ಅಂತ ಮಾಡಬಾರ್ದು. ಇವರು ಒಂದು ಕಂಪ್ಲೇಂಟ್ ಕೊಡುವಾಗ ಹೇಳುದು, ಯಾವುದೇ ಆಗಲಿ ಸರ್ಕಾರ ಆಗಲಿ, ಇವರಿಗೆ ಹೋಬ್ಳಿ ವಿಟ್ಲ ಬರ್ತದೆ, ಅಲ್ಲಿ ಇರುವುದು ನಿರಂತರ. ಅದಕ್ಕಿಂತ ಮುಂಚೆ ಬಿಡಿ, ಮತ್ತೆ ಒಂದು ದೈವಗಳದ್ದು ಕಲ್ಲು ಉಂಟು, ಫೋಟೋ ಉಂಟು, ಏನು ಅಲ್ಲಿ ಇವರ ಜಾಗದಲ್ಲಿ ದೈವ ಕಲ್ಲು ಉಂಟು, ಅದನ್ನು ಕೃಷ್ಣಪ್ಪ ಶೆಟ್ಟಿ ಅಂತೇಳಿ ಎದ್ದು ಬಿಸಾಡಿದ್ದಾರೆ. ನೋಡಿ, ಎಲ್ಲ ಫೋಟೋ ತೆಗೆದದ್ದು ಎಲ್ಲ ಉಂಟು ನೋಡಿ. ಯಾವುದೇ ಒಂದು ಕಾನೂನು ಕಂದಾಯ ಇಲಾಖೆ ಆಗಲಿ ಪೊಲೀಸ್ ಅಧಿಕಾರಿ ಹೇಳಿದರೆ ಯಾವುದೇ ಅವರನ್ನು ಏನು ಕ್ಯಾರೇ ಮಾಡೋದಿಲ್ಲ. ಮೊನ್ನೆ ಪೊಲೀಸರು ಬಂದ್ರಂತೆ, 112 ಅಲ್ಲಿ ಬಂದ್ರಂತೆ, ನೀವು ಕೋರ್ಟಲ್ಲಿ ನೋಡ್ಕೊಳ್ಳಿ. AC court ಆಯಿತು ಸರ್, ಲೋಕಾಯುಕ್ತ ಆಯಿತು, ಲೋಕಾಯುಕ್ತ ಕೋರ್ಟ್ ಆಯಿತು, ಎಲ್ಲ ಇವರಿಗೆ ಫೇವರ್ ಆಗಿದೆ. ಸರ್ವರ್ ಎಲ್ಲ ಬಂದಾಗಿದೆ. ಮೊನ್ನೆ ನಾನು ಇತ್ತೀಚೆಗೆ ನಾನು ಎಷ್ಟು 12 13 ತಾರೀಕಿಗೆ ನಾನು AC ಸಾಹೇಬರು ಮತ್ತು ಇವರ ಹತ್ರ ನಾನು ಮಾತಾಡಿದ್ದೇನೆ, ತಹಸೀಲ್ದಾರ್ ಅವರು ಹೇಳಿದ್ರು ಹಾಗೆ, ನೀವು ಅಳತೆ ಮಾಡಬೇಡಿ, ಇದು ಕರೆಕ್ಟ್ ಉಂಟು ಅಳತೆ, ಅಳತೆ ಮಾಡಬೇಡಿ, ನೀವು ಡೈರೆಕ್ಟ್ ಕೆಲಸ ಮಾಡಿ. ಕೆಲಸ ಮಾಡುವಾಗ ಆ ಹೊತ್ತಿಗೆ ನಾನು ಇರಲಿಲ್ಲ. ಕೆಲಸ ಮಾಡುವಾಗ ಇವರದ್ದು ಯಾವಾಗಲೂ ಲಿಟಿಗೇಷನ್ ಆಗ್ತದೆ. ಇನ್ನು ಮುಂದೆ ಸರಿ ನಾನು ಒಂದು ತಿಂಗಳವರೆಗೆ ವೆಯ್ಟ್ ಮಾಡ್ತೇನೆ. ಯಾವುದೇ ಕಂದಾಯ ಇಲಾಖೆ ಆಗಲಿ, ಯಾವುದೇ ಪೊಲೀಸ್ ಇಲಾಖೆ ಆಗಲಿ, ಯಾವುದೇ ಏನೇ ಆ ಜಾಗಕ್ಕೆ 12 ಸೆಂಟಿನ ಜಾಗನ ಒಳಗೆ ಯಾರಾದರೂ ಬೇರೆಯವರದ್ದು ಅನೂಪ್ ಶೆಟ್ಟಿ ಆಗಲಿ, ಯಾರು ಕೃಷ್ಣ ಶೆಟ್ಟಿ ಆಗಲಿ, ಯಾರೇ ಬಂದರು ನಾವು ಖಂಡಿತ ನಮ್ಮ ಹೋರಾಟ ನಾವು ನಿಲ್ಲಿಸುವುದಿಲ್ಲ ಖಂಡಿತ. ಯಾಕೆ ಗೊತ್ತಂದ್ರೆ ಬಡವರಿಗೆ ಒಂದು ಮನೆ ವ್ಯವಸ್ಥೆ, ಇವರಿಗೆ ಬಾಡಿಗೆ ಮನೆಯಲ್ಲಿದ್ದಾರೆ, 8,000 ಕೊಟ್ಟು ಬಾಡಿಗೆ ಮನೆಯಲ್ಲಿದ್ದಾರೆ ಕಲ್ಲಡ್ಕದಲ್ಲಿ. ಸ್ವಂತ ಜಾಗ ಇದ್ದು ಏನು ಪ್ರಯೋಜನ ಸರ್? ಈಗ ಸಹ ಒಂದು ಗುಡಿಸಲು ಕಟ್ಟಲಿಕ್ಕೆ ಒಂದು ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಸ್ವಂತ ಜಾಗ ಇದ್ದು ಏನು ಪ್ರಯೋಜನ ಅಂತ ನಾವು ಹೇಳುದು. ಅದು ಬಡವರ ಕೂಗು ಯಾರು ಕೇಳುವವರು? ಯಾರು ಇಲ್ಲ. ಅದಕ್ಕೇನೆ ಹೇಳುದು ನಾವು ನೋಡಿ, ಮಾಧ್ಯಮದವರು ಮತ್ತು ಪೇಪರ್ನವರಿಗೆ ಮಾತ್ರ ಆ ಕೂಗು ಕೇಳಿದರೆ ಮಾತ್ರ ಇದು ಖಂಡಿತ ನಮ್ಮ ಕೆಲಸ ಸಕ್ಸಸ್ ಆಗ್ತದೆ ಅಂತೇಳಿ ನಾನು ಒಂದು ಎರಡು ಮಾತನ್ನು ನಿಲ್ಲಿಸಿ ನಮಸ್ಕಾರ ಮೇಡಮ್.
Bhadra Electronics Furnitures and Home Appliances, Naveen Madantyar.